ಇವತ್ತು ನಾನು ನಿಮಗೆ ಒಬ್ಬ ರಾಜನ ಕತೆ ಹೇಳ್ತೇನೆ. ಒಬ್ಬ ಮುಸ್ಲಿಂ ರಾಜ ಇದ್ದ ಅಂಡ್ ಆ ರಾಜನ ಹೆಸರು ಬಂದು ಟಿಪ್ಪು ಸುಲ್ತಾನ್. ಕೆಲವೊಬ್ರು ಟಿಪ್ಪು ಸುಲ್ತಾನ್ನ ಟೈಗರ್ ಆಫ್ ಮೈಸೂರ್ ಅಂತ ಕರೀತಾರ, ಇನ್ನು ಕೆಲವೊಬ್ರು ಟಿಪ್ಪು ಸುಲ್ತಾನ್ನ ಹಿಂದೂ ಕಿಲ್ಲರ್ ಅಂತ ಕರೀತಾರ. ಈ ವ್ಯಕ್ತಿನ ಇತಿಹಾಸ ಎಷ್ಟು ಕನ್ಫ್ಯೂಸಿಂಗ್ ಆಗಿದೆ ಅಂತಂದ್ರೆ, ಒಂದು ಕಡೆ ಈ ವ್ಯಕ್ತಿ ದೇವಸ್ಥಾನಗಳನ್ನ ಕಟ್ಟಿಸ್ತಾನೆ, ಇನ್ನೊಂದು ಕಡೆ ಈ ವ್ಯಕ್ತಿ ಹಿಂದೂ ಧರ್ಮದವ್ರನ್ನ ಫೋರ್ಸ್ಫುಲಿ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡಿಸ್ತಾನೆ ಅಂಡ್ ಯಾರೆಲ್ಲ ಅದಕ್ಕೆ ಒಪ್ಕೊಳ್ಳಲ್ವೋ ಅವ್ರನ್ನ ತುಂಬಾ ಕ್ರೂಯಲ್ ಆಗಿ ಸಾಯಿಸ್ತಾನೆ. I know ಇದು ಲಿಟಲ್ ಬಿಟ್ ಕನ್ಫ್ಯೂಸಿಂಗ್ ಇದೆ. ಒಂದು ಕಡೆ ಬೇರೆ ಧರ್ಮದವ್ರನ್ನ ಸಪೋರ್ಟ್ ಮಾಡಬೇಕು, ಇಲ್ಲ ಅಂತಂದ್ರೆ ಅವ್ರನ್ನ ಹೇಟ್ ಮಾಡಬೇಕು. ಆದ್ರೆ ಜನರ ಹೇಳಿಕೆಗಳನ್ನ ಕನ್ಸಿಡರ್ ಮಾಡಿದ್ರೆ ಈ ವ್ಯಕ್ತಿ ಎರಡನ್ನೂ ಮಾಡಿದಾನೆ. ಇವತ್ತು ಅಂದ್ರೆ ಫಸ್ಟ್ ಡಿಸೆಂಬರ್ ಟಿಪ್ಪು ಸುಲ್ತಾನ್ ಹುಟ್ಟಿದ ದಿನ. ಆನ್ the special occasion ನಾನ್ ನಿಮ್ಗೆ ನಿಜ ಸತ್ಯ ಏನು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಮೈಸೂರು ಟೈಗರ್ ಟಿಪ್ಪು ಸುಲ್ತಾನ್ ನಿಜವಾಗ್ಲೂ ಒಬ್ಬ ಶ್ರೇಷ್ಠ ರಾಜ ಆಗಿದ್ನ ಇಲ್ಲ ಒಬ್ಬ ಹೇಡಿ ಆಗಿದ್ನ ಅನ್ನೋದನ್ನ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಟಿಪ್ಪು ಸುಲ್ತಾನ್ ಬಗ್ಗೆ ಈ ಒಂದು ಡೀಟೇಲ್ಡ್ ವಿಡಿಯೋ ಮಾಡಲಿಕ್ಕೆ ನಾನು ಯೂಸ್ ಮಾಡಿರುವಂತಹ ಡೇಟಾ, ಅವೈಲೇಬಲ್ ಇರುವಂತಹ ಟ್ರಸ್ಟ್ ವರ್ತಿ ಆರ್ಟಿಕಲ್ಸ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೀನಿ. ನಾನು ಆಡ್ತಿರೋ ಮಾತುಗಳ ಮೇಲೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಹೋಗಿ ನೀವು ಕ್ರಾಸ್ ಚೆಕ್ ಮಾಡ್ಕೋಬಹುದು. ಸೊ ಕತೆ ಸ್ಟಾರ್ಟ್ ಆಗುತ್ತೆ ಹದಿನೇಳನೇ ಶತಮಾನದಲ್ಲಿ. ಆಗ ಆಲ್ರೆಡಿ ವಿಜಯನಗರ ಸಾಮ್ರಾಜ್ಯ ಅಳ್ಸೋಗಿರುತ್ತೆ ಅಂಡ್ ಆಗ ದಕ್ಷಿಣ ಭಾರತದಲ್ಲಿ ಮೈಸೂರು ಒಡೆಯರ್ಸ್ ನ ಆಳ್ವಿಕೆ ಇರುತ್ತೆ. ಇನ್ the year ಹದಿನೇಳುನೂರ ಅರವತ್ತ್ ಮೂರು ಮೈಸೂರಿನ ರಾಜ ಕೃಷ್ಣರಾಜ ಒಡೆಯರ್ನ ಮರಣದ ನಂತರ ಮೈಸೂರು ರಾಜ್ಯಕ್ಕೆ ಹೊಸ ರಾಜ ಯಾರಾಗ್ತಾರೆ ಅನ್ನೋದು ತುಂಬಾ ದೊಡ್ಡ ಪ್ರಶ್ನೆ ಆಗಿರುತ್ತೆ. ಎರಡನೇ ಕೃಷ್ಣರಾಜ ಒಡೆಯರ್ಗೆ ಮಕ್ಳಿರ್ತಾರೆ, ಆದ್ರೆ ಅವ್ರು ತುಂಬಾ ಚಿಕ್ಕವರು, ಅವ್ರನ್ನ ರಾಜರನ್ನಾಗಿ ಮಾಡಕ್ಕಾಗಲ್ಲ. ಹಾಗಿದ್ರೆ ಈಗ ನೆಕ್ಸ್ಟ್ ರಾಜ ಯಾರಾಗ್ತಾರೆ? ಆಗ ಮುಂದೆ ಬರೋದು ಹೈದರ್ ಅಲಿ. ಎರಡನೇ ಕೃಷ್ಣರಾಜ ಒಡೆಯರ್ ಬದುಕಿರ್ಬೇಕಾದ್ರೆ ಹೈದರ್ ಅಲಿ ಸೇನಾಪತಿ ಆಗಿದ್ದ. ಮೈಸೂರು ರಾಜ್ಯದ ಸೇನಾಪತಿಯಾಗಿ ಇವನ್ ಯಾವುದೇ ಒಂದು ಯುದ್ಧನ ಸೋತಿರ್ಲಿಲ್ಲ. ಈಗ ಹೈದರ್ ಅಲಿ ಹತ್ರ ಆರ್ಮಿನ ಫುಲ್ ಸಪೋರ್ಟ್ ಇರುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಎರಡನೇ ಕೃಷ್ಣರಾಜ ಒಡೆಯರ್ ಸತ್ತೋದ್ಮೇಲೆ ಹೈದರ್ ಅಲಿ ರಾಜ ಆಗ್ತಾನೆ. ಸೊ ಇವನು ರಾಜ ಆಗಿರೋದು ಕೆಲವೊಬ್ರಿಗೆ ಇಷ್ಟ ಇರುತ್ತೆ, ಕೆಲವೊಬ್ರಿಗೆ ಇಷ್ಟ ಇರಲ್ಲ. ಇಷ್ಟ ಇಲ್ಲದೆ ಇರೋರಲ್ಲಿ ಬರೋದು ಅಯ್ಯಂಗರ್ ಬ್ರಾಹ್ಮಿನ್ಸ್ ಕಮ್ಯುನಿಟಿ. ಇವ್ರಿಗೆ ಹೈದರ್ ಅಲಿ ರಾಜ ಆಗಿರೋದು ಇಷ್ಟ ಇರಲ್ಲ. ಯಾಕೆ ಇಷ್ಟ ಇರಲ್ಲ ಅಂದ್ರೆ, ನೋಡಿ, ವಿಜಯನಗರ ಸಾಮ್ರಾಜ್ಯದ ಟೈಮ್ ಪೀರಿಯಡ್ ಇಂದನೂ ಹೈಯರ್ ಕ್ಯಾಸ್ಟ್ ಅವರು ತುಂಬಾ ಡಾಮಿನೇಟ್ ಮಾಡ್ಕೊಂಡಿರ್ತಾರೆ and local powers, local authorities ಎಲ್ಲ ಇವ್ರ ಕೈಯಲ್ಲೇ ಇರುತ್ತೆ. ಅಂಡ್ ಇವರು ಹೈಯರ್ ಕ್ಯಾಸ್ಟ್ ಗೆ ಬಿಲಾಂಗ್ ಮಾಡೋದ್ರಿಂದ ಆ ಒಂದು ಜಾತಿ ಧರ್ಮ ಅನ್ನೋ ಅಹಂಕಾರ ಸಹ ಇರುತ್ತೆ ಇವ್ರಿಗೆ. ಯೂಶುವಲಿ ಇವ್ರ ಡ್ಯೂಟಿ ಬಂದು ಟ್ಯಾಕ್ಸ್ ನ ಕಲೆಕ್ಟ್ ಮಾಡೋದು. ಸೊ ಇವ್ರು ಕಲೆಕ್ಟ್ ಮಾಡ್ತಿದ್ದಂತಹ ಟ್ಯಾಕ್ಸ್ ಅಲ್ಲಿ ಒಂದು ತುಂಬಾನೇ ನೀಚ ಅಂಡ್ ಅಸಹ್ಯವಾದದ್ದು ಯಾವುದು ಅಂದ್ರ ಅದೇ Breast tax.
ಈ ಹೈಯರ್ ಕ್ಯಾಸ್ಟ್ ಅವರು ಸೊಸೈಟಿಲಿ ಎಷ್ಟೆಲ್ಲ ಡಾಮಿನೇಟ್ ಮಾಡ್ಕೊಂಡಿದ್ರು ಅಂದ್ರೆ,
ಆಗಿನ ಟೈಮ್ ಪೀರಿಯಡ್ ಅಲ್ಲಿ ಲೋವರ್ ಕ್ಯಾಸ್ಟ್ಗೆ ಬಿಲಾಂಗ್ ಮಾಡುವಂತಹ ಹೆಂಗಸರು ಈ ಹೈಯರ್ ಕ್ಯಾಸ್ಟ್ಗೆ ಬಿಲಾಂಗ್ ಮಾಡುವಂತಹ ಗಂಡಸರು ಮುಂದೆ ಎದೆ ಮೇಲೆ ಬಟ್ಟೆ ಹಾಕೊಂಡು ಓಡಾಡುವ ಹಾಗಿರ್ಲಿಲ್ಲ. ಮೀನ್ಸ್ ಪಬ್ಲಿಕ್ ಅಲ್ಲಿ ಆ ಹೆಂಗಸರು ಅವ್ರ ಎದೆನ ತೋರ್ಸ್ಕೊಂಡು ತಿರ್ಗಾಡ್ಬೇಕಿತ್ತು. If in case ಆ ಲೋವರ್ ಕ್ಯಾಸ್ಟ್ಗೆ ಬಿಲಾಂಗ್ ಮಾಡುವಂತಹ ಹೆಂಗಸರಲ್ಲಿ ಯಾರಾದ್ರೂ ಇಲ್ಲ ನನ್ನ ಎದೆ ಮೇಲೆ ಬಟ್ಟೆ ಹಾಕೊಂಡು ನನ್ನ ಮಾನ ನಾನು ಮುಚ್ಕೊಳ್ತೀನಿ ಅನ್ನೋದಿದ್ರೆ ಅವ್ರು ಅದಕ್ಕೆ ಟ್ಯಾಕ್ಸ್ ಪೇ ಮಾಡ್ಬೇಕಿತ್ತು. ಒಬ್ಬ ವ್ಯಕ್ತಿ ಮಂತ್ಲಿ ಒನ್ಸು ಊರಲ್ಲಿರುವಂತಹ ಲೋವರ್ ಕ್ಯಾಸ್ಟ್ ಫ್ಯಾಮಿಲೀಸ್ ನ ಮನೆಗಳಿಗೆ ವಿಸಿಟ್ ಕೊಡ್ತಾನೆ. ಅಲ್ಲಿ ಅವ್ನ್ಗೇನಾದ್ರೂ ಯಾರಾದ್ರೂ ಹೆಂಗ್ಸು ಎದೆ ಮೇಲೆ ಬಟ್ಟೆ ಹಾಕೊಂಡು ಓಡಾಡ್ತಿದ್ದಾಳೆ ಅಂತ ಕಾಣಿಸಿದ್ರೆ ಆ ಒಬ್ಬ ವ್ಯಕ್ತಿ ಆ ಲೇಡಿನ ಎದೆನ ಕೈಯಿಂದ ಮುಟ್ಟಿ ಅದು ಎಷ್ಟು ದಪ್ಪ ಇದೆ, ಎಷ್ಟು ವೆಯ್ಟ್ ಇದೆ ಅಂತ ಚೆಕ್ ಮಾಡೋ ನೆಪದಲ್ಲಿ ತೆವಲು ತೀರ್ಸ್ಕೊಂಡು ಅವಳಿಗೆ ಇಷ್ಟು ಅಮೌಂಟ್ ಪೇ ಮಾಡು ಅಂತ ಹೇಳೋನು. ಅಂಡ್ ಆ ಹೆಂಗ್ಸು, ಆ ದಲಿತ್ ಹೆಂಗ್ಸು ತನ್ನ ಮಾನ ಮುಚ್ಕೊಳ್ಳೋದಕ್ಕೆ ಅಮೌಂಟ್ ನ ಪೇ ಮಾಡ್ಬೇಕಿತ್ತು. ಇದೊಂದು ಎಕ್ಸಾಂಪಲ್ ಕೊಟ್ಟಿದ್ ನಾನು ಅಷ್ಟೇ, ಸೊ that ನಿಮ್ಗೊಂದು ಐಡಿಯಾ ಬರ್ಲಿ ಆಗಿನ ಕಾಲದಲ್ಲಿ ಸೊಸೈಟಿಲಿ ಎಷ್ಟೆಲ್ಲ ಕ್ಯಾಸ್ಟಿಸಮ್ ಇತ್ತು ಅಂತ. ಆದ್ರೆ ಯಾವಾಗ ಹದಿನೇಳುನೂರ ಅರವತ್ತ್ ಮೂರರಲ್ಲಿ ಹೈದರ್ ಅಲಿ ರಾಜ ಆಗ್ತಾನೋ ಅದು ಈ ಮೇಲ್ಜಾತಿ ಅವ್ರಿಗೆ ಇಷ್ಟ ಇರಲಿಲ್ಲ. ರೀಸನ್ ಬಿಹೈಂಡ್ this ಬಂದು, ಒಂದು ಹೈದರ್ ಅಲಿ ಮುಸ್ಲಿಂ ಆಗಿದ್ದ, ಇನ್ನೊಂದು ಈ ಮೇಲ್ಜಾತಿ ಅವ್ರಿಗೆ ಹತ್ರ ಇದ್ದಂತಹ ಅಡ್ಮಿನಿಸ್ಟ್ರೇಟಿವ್ ಪವರ್ಸ್ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಇದಿಷ್ಟು ಒಂದು ಸ್ಮಾಲ್ ಕಾಂಟೆಕ್ಸ್ಟ್ ನೆನ್ಪಿಟ್ಕೊಳ್ಳಿ, ಮುಂದೆ ಬೇಕಾಗುತ್ತಾ. ಈಗ ಇಯರ್ ಹದಿನೇಳುನೂರ ಎಂಬತ್ತೆರಡು, ಮೈಸೂರಿನ ರಾಜ ಹೈದರ್ ಅಲಿ ಕ್ಯಾನ್ಸರ್ ಇಂದ ಸತ್ತೋದ್ ನಂತರ ಅವ್ರ ಮಗ ಟಿಪ್ಪು ಸುಲ್ತಾನ್ ಮೈಸೂರಿನ ಹೊಸ ರಾಜ ಆಗ್ತಾನೆ. As soon as he becomes the king, Tipu Sultan ತನ್ನ ಒಂದು ಕಿಂಗ್ಡಮ್ ನ ಎಕ್ಸ್ಪ್ಯಾಂಡ್ ಮಾಡೋ ಪ್ಲಾನ್ ಅಲ್ಲಿ ಇರ್ತಾನೆ. ಆದ್ರೆ ಈ ಒಂದು ಪ್ಲಾನ್ಗೆ ಮುಳ್ಳಾಗಿದ್ದು ಕೊಡವಾಸ್. ನೋಡಿ, ಈಗ್ಲೂ ಮಡಿಕೇರಿಯಲ್ಲಿರುವಂತಹ ಜನ ಟಿಪ್ಪು ಸುಲ್ತಾನ್ನ ತುಂಬಾ ಅಂದ್ರೆ ತುಂಬಾ ಹೇಟ್ ಮಾಡ್ತಾರೆ. ರೀಸನ್ ಬಿಹೈಂಡ್ this ಬಂದು, ಟಿಪ್ಪು ಸುಲ್ತಾನ್ ರಾಜ ಆಗಿರ್ಬೇಕಾದ್ರೆ ಅವನು ಕೂರ್ಗ್ ಮೇಲೆ ಅಟ್ಯಾಕ್ ಮಾಡಿ ಕೊಡವಾಸ್ ಕಮ್ಯುನಿಟಿಗೆ ಬಿಲಾಂಗ್ ಮಾಡುವಂತಹ ಜನರ ಮೇಲೆ ತುಂಬಾ ಅತ್ಯಾಚಾರ ಮಾಡಿದ್ನಂತೆ. ಅಂಡ್ ಸುಮಾರು ನಲವತ್ತರಿಂದ ಎಂಬತ್ತು ಸಾವಿರ ಜನರನ್ನ ಫೋರ್ಸ್ಫುಲಿ ಆಗಿ ಮುಸ್ಲಿಮ ಕನ್ವರ್ಟ್ ಮಾಡಿಸಿ ಅವ್ರನ್ನ ಕೂರ್ಗಿಂದ ಒದ್ ಹೊಡ್ಸಿದ್ನಂತ. ಇದು ಇತಿಹಾಸ ಅಲ್ಲ, ಇದು ಅರ್ಧಂಬರ್ಧ ತಿಳ್ಕೊಂಡಿರುವಂತಹ ಜನರ ಹೇಳಿಕೆ. ರಿಯಾಲಿಟಿ ಏನು ಅನ್ನೋದನ್ನ ನಾನು ಇವಾಗ ಹೇಳ್ತೇನೆ. ಸೊ ಅಗೇನ್ ಸ್ವಲ್ಪ ಹಿಂದಕ್ಕೆ ಹೋಗುವ. ಇನ್ the year ಹದಿನೇಳುನೂರ ಅರವತ್ತೈದರಲ್ಲಿ ಹೈದರ್ ಅಲಿ ರಾಜ ಆಗಿರ್ಬೇಕಾದ್ರೇನೆ ಅವನ್ಗೆ ಕೂರ್ಗ್ ಮೇಲೆ ಕಣ್ಣಿರುತ್ತೆ. ಯಾಕಂದ್ರೆ ಜಿಯೋಪೊಲಿಟಿಕಲಿ ನೋಡಿದಾಗ ಕೂರ್ಗು ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತಾ. ಕೂರ್ಗ್ನ ಆಕ್ಸೆಸ್ ಸಿಕ್ತು ಅಂತಂದ್ರೆ ಮಂಗಳೂರು ಪೋರ್ಟ್ ಹಾಗೂ ಕೊಂಕಣಿ ರೀಜನ್ ನ ಡೈರೆಕ್ಟ್ ಆಕ್ಸೆಸ್ ಸಿಕ್ಬಿಡುತ್ತ. ಹಾಗಾಗಿ ಇನ್ the year ಹದಿನೇಳುನೂರ ಅರವತ್ತೈದರಲ್ಲಿ ಹೈದರ್ ಅಲಿ ಕೂರ್ಗ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಕೂರ್ಗಲ್ಲಿರುವಂತಹ ಕೊಡವಾಸ್ ಕಮ್ಯುನಿಟಿ ತುಂಬಾ ಬ್ರೇವ್ ಆಗಿ, ತುಂಬಾ ಸ್ಟ್ರಾಂಗ್ ಆಗಿ ಫೈಟ್ ಮಾಡ್ತಾರೆ ಅಂಡ್ ಅದ್ರಲ್ಲಿ ಅವ್ರಿಗೆ ಗೆಲುವು ಸಹ ಸಿಗುತ್ತೆ. ಆದ್ರೆ ಹೈದರ್ ಅಲಿ ಇಲ್ಲಿಗೆ ಸುಮ್ನೆ ಆಗಿಲ್ಲ, ಅವನು ಅಗೇನ್ ಅಟ್ಯಾಕ್ ಮಾಡ್ತಾನೆ. ಅದಾದ್ಮೇಲೆ ಇವ್ರ ಮಧ್ಯ ಕಂಟಿನ್ಯೂಸ್ ಆಗಿ ವಾರ್ಸ್ ನಡೀತಾ ಇರುತ್ತೆ. ಆದ್ರೆ ಪ್ರತಿ ಸತಿ ಕೊಡವಾಸ ಗೆಲ್ತಾ ಇರ್ತಾರೆ. ಇನ್ the year ಹದಿನೇಳುನೂರ ಎಪ್ಪತ್ತೈದು ಹೈದರ್ ಅಲಿ ಕೂರ್ಗ್ ಮೇಲೆ ಇನ್ನೊಮ್ಮೆ ದಾಳಿ ಮಾಡ್ತಾನೆ ಅಂಡ್ ಈ ಸತಿ ಅವನ್ಗೆ ಅದರಲ್ಲಿ ಸಕ್ಸಸ್ ಸಿಗುತ್ತೆ. ಕೊಡವಾಸ್ ಕಮ್ಯುನಿಟಿನ ಅವನು ಸೋಲಿಸ್ತಾನೆ. ಆದ್ರಿಂದ ಆ ಒಂದು ಮಡಿಕೇರಿನ ರೀಜನ್ ಈಗ ಹೈದರ್ ಅಲಿನ ಕಂಟ್ರೋಲ್ ಅಲ್ಲಿ ಬಂದ್ಬಿಡುತ್ತೆ. ಆದ್ರೆ ಲೇಟರ್ ಆನ್ ಸ್ವಲ್ಪ ವರ್ಷಗಳ ನಂತರ ಕೊಡವಾಸ್ ಎಲ್ಲ ಮತ್ತೆ ಒಗ್ಗೂಟಾಗಿ ಹೈದರ್ ಅಲಿ ಮೇಲೆ ಅಟ್ಯಾಕ್ ಪ್ಲಾನ್ ಮಾಡಿ ಅದರಲ್ಲಿ ಅವ್ರಿಗೂ ಸಕ್ಸಸ್ ಸಿಗುತ್ತೆ ಅಂಡ್ ಅಗೇನ್ ಕೂರ್ಗ್ನ ಇಂಡಿಪೆಂಡೆಂಟ್ ಆಗಿ ಘೋಷಣೆ ಮಾಡ್ತಾರೆ. ಈಗ ಪ್ರೆಸೆಂಟ್ ಬರುವ ಮೈಸೂರು ರಾಜ್ಯದ ಹೊಸ ರಾಜ ಟಿಪ್ಪು ಸುಲ್ತಾನ್ ಅಂಡ್ ಅವನು ತನ್ನ ಟೆರಿಟರಿನ ಎಕ್ಸ್ಪ್ಯಾಂಡ್ ಮಾಡೋದ್ರಲ್ಲಿ ಇರ್ತಾನೆ. ಹಾಗಾಗಿ ಅವನು ಕೂರ್ಗು ಕಡೆ ಕೂಡ ತನ್ನ ಆರ್ಮಿನ ಕಳಿಸ್ತಾನೆ in the year seventeen eighty four. And ಈಗ ಅಗೇನ್ ಕೊಡವಾಸ್ ಹಾಗೂ ಟಿಪ್ಪು ಸುಲ್ತಾನ್ನ ಮಧ್ಯೆ ಒಂದು ಯುದ್ಧ ನಡೆಯುತ್ತೆ ಅಂಡ್ ಈ ಒಂದು ಯುದ್ಧದಲ್ಲಿ ಕೊಡವಾಸ್ ಸೋತ್ ಹೋಗ್ತಾರ. ಅಂಡ್ ಆ ಕೊಡವಾಸ್ ಕಮ್ಯುನಿಟಿಗೆಲ್ಲ ಒಂದು ಸ್ಟ್ರಾಂಗ್ ವಾರ್ನಿಂಗ್ ಕೊಡ್ತಾನೆ. ನನ್ನ ತಂದೆ ಹೈದರ್ ಅಲಿ ರಾಜ ಆಗಿರ್ಬೇಕಾದ್ರೆ ನೀವು ಏಳು ಸತಿ ದ್ರೋಹ ಮಾಡಿ ನಮ್ಮವರು ನಮ್ಮ ಸೈನಿಕರನ್ನ ತುಂಬಾ ಜನನ್ನ ಸಾಯಿಸಿದ್ರ, ಅದಕ್ಕೆಲ್ಲ ನಾನೀಗ ನಿಮ್ಮನ್ನ ಕ್ಷಮಿಸ್ತಾ ಇದ್ದೀನಿ. ಬಟ್ ಇದೇ ಏನಾದ್ರೂ ಇನ್ನೊಂದ್ಸತಿ ರಿಪೀಟ್ ಆಯ್ತು ಅಂತಂದ್ರೆ ನಾನ್ ನಿಮ್ಮನ್ನ ಸುಮ್ನೆ ಬಿಡಲ್ಲ, ನಿಮ್ ಎಲ್ರು ಮುಸ್ಲಿಂ ಆಗಿ ಕನ್ವರ್ಟ್ ಮಾಡಿ ನಿಮ್ ಎಲ್ರು ಕೂರ್ಗಿಂದ ಒದ್ದು ಆಚೆ ಓಡಿಸ್ತೀನಿ ಅಂತ ಆಣೆ ಮಾಡ್ತಾ ತುಂಬಾ ಸ್ಟ್ರಾಂಗ್ಲಿ ವಾರ್ನ್ ಮಾಡ್ತಾನೆ ಕೊಡವಾಸ್ ಕಮ್ಯುನಿಟಿಗೆ. ಟಿಪ್ಪು ಸುಲ್ತಾನ್ಗೆ ಗೊತ್ತಿತ್ತು ಕೊಡವಾಸ್ ಸುಮ್ನೆ ಇರೋರಲ್ಲ, ಅವ್ರು ಯಾವತ್ತಾದ್ರೂ ಒಂದಿನ ತಿರುಗ್ ಬೀಳ್ತಾರೆ ಅಂತ. ಹಾಗಾಗಿ ಅವ್ನ್ ಏನ್ ಮಾಡ್ತಾನೆ, ಅಲ್ಲಿ ತನ್ನ ಕಂಟ್ರೋಲ್ ತುಂಬಾ ಸ್ಟ್ರಾಂಗ್ ಆಗಿರ್ಲಿ ಅಂತ ಒಬ್ಬ ಗವರ್ನರ್ನ ಅಪಾಯಿಂಟ್ ಮಾಡ್ತಾನೆ. ಅಂಡ್ ಆ ಗವರ್ನರ್ನ ಹೆಸರು ಬಂದು ಜೈನ್ ಉಲ್ ಅಬ್ದೀನ್. ಜೈನ್ ಉಲ್ ಅಬ್ದೀನ್ ನ ಗವರ್ನರ್ ಆಗಿ ನೇಮಕ ಮಾಡಿದ ನಂತರ ಟಿಪ್ಪು ಸುಲ್ತಾನ್ ಮಡಿಕೇರಿ ಅಂತ ಇರುವಂತಹ ಹೆಸರನ್ನ ಚೇಂಜ್ ಮಾಡಿ ಜಫೀರಾಬಾದ್ ಆಗಿ ರೀನೇಮ್ ಮಾಡೋದಕ್ಕೆ ಆರ್ಡರ್ ಮಾಡ್ತಾನೆ. ಇಲ್ಲಿಗೆ ಕೊಡವಾಸು ಟಿಪ್ಪು ಸುಲ್ತಾನ್ನ ಆಸ್ ಎ ಕಿಂಗ್ ಆಗಿ ಒಪ್ಕೊಂಡು ಸುಮ್ಮನಾಗಿರ್ತಾರ. ಬಟ್ ಅವರು ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರು. ಆಗ ಟಿಪ್ಪು ಸುಲ್ತಾನ್ ನೇಮಕ ಮಾಡಿದಂತಹ ಈ ಗವರ್ನರ್ ಜೈನ್ ಉಲ್ ಅಬ್ದೀನ್ ಏನ್ ಮಾಡ್ತಾನೆ, ಈ ಕೊಡವಾಸ್ ಕಮ್ಯುನಿಟಿಗೆ ಬಿಲಾಂಗ್ ಮಾಡುವಂತಹ ಹೆಂಗಸರ ಮೇಲೆ ತುಂಬಾ ಅತ್ಯಾಚಾರ ಮಾಡ್ತಾನೆ, ತುಂಬಾ ಜನ ಹೆಣ್ಮಕ್ಳನ್ನ ರೇಪ್ ಮಾಡ್ತಾನೆ. ಅವನು ಒಂದೇ ಅಲ್ಲದೆ ಅವನ್ ಸೈನಿಕರಿಗೂ ಆ ರೀತಿ ಮಾಡೋದಕ್ಕೆ ಹೇಳ್ತಾನೆ. ಈಗ ಕೊಡವಾಸ್ ಕಮ್ಯುನಿಟಿ ಅವರು ಈ ತರ ಒಂದು ಅನ್ಜಸ್ಟಿಸ್ ನ ನೋಡ್ಕೊಂಡು ಎಷ್ಟು ದಿನ ತಾನೇ ಸುಮ್ನೆ ಇರ್ತಾರ. ಸೊ ಹಾಗಾಗಿ ಕೊಡವಾಸ್ ಕಮ್ಯುನಿಟಿ ಮತ್ತೆ ತಿರುಗ್ ಬೀಳುತ್ತೆ. ಅಂಡ್ ಟಿಪ್ಪು ಸುಲ್ತಾನ್ನ ಆ ಎಷ್ಟೆಲ್ಲಾ ಸೈನಿಕರು ಮಡಿಕೇರಿ ಒಳಗಡೆ ಇದ್ರೋ ಅವ್ರು ಎಲ್ರು ಹುಡುಕಿ ಹುಡುಕಿ ಸಾಯಿಸ್ತಾರ. ಈಗ ಕೊಡವಾಸು ದ್ರೋಹ ಮಾಡಿರುವಂತಹ ವಿಷಯ ಟಿಪ್ಪು ಸುಲ್ತಾನ್ಗೆ ಗೊತ್ತಾಗಿ ಅಗೇನ್ ಟಿಪ್ಪು ಸುಲ್ತಾನ್ ಹಾಗೂ ಕೊಡವಾಸ್ನ ಮಧ್ಯ ಇನ್ನೊಂದು ಯುದ್ಧ ಆಗುತ್ತೆ. ಈ ಒಂದು ಯುದ್ಧದಲ್ಲಿ ಕೊಡವಾಸು ತುಂಬಾ ವೀರಾರೋಷವಾಗಿ ಹೋರಾಡ್ತಾರ. ಅಂಡ್ ಆಗ ಕೊಡವಾಸ್ನ ಲೀಡರ್ ಬಂದು ಮೊಮುಟ್ಟಿ ನಾಯರ್ ಅಂಡ್ ರಂಗ ನಾಯರ್. ಇವರ ಒಂದು ಅಂಡರ್ ಕೊಡವಾಸ್ನ ಆರ್ಮಿ ಸುಮಾರು ಏಳು ತಿಂಗಳವರೆಗೂ ಟಿಪ್ಪು ಸುಲ್ತಾನ್ನ ಆರ್ಮಿ ಜೊತೆ ತುಂಬಾ ಬ್ರೇವ್ ಆಗಿ ಫೈಟ್ ಮಾಡ್ತಾನೆ ಇರುತ್ತ. ಆದ್ರೆ ಕೊನೆಗೆ ಅವ್ರು ಸೋತ್ ಹೋಗ್ತಾರೆ. ಅಂಡ್ ಕೊಡವಾಸ್ ಕಮ್ಯುನಿಟಿಗೆ ಬಿಲಾಂಗ್ ಮಾಡುವಂತಹ ನಲವತ್ತು ಸಾವಿರ ಜನರನ್ನ ಟಿಪ್ಪು ಸುಲ್ತಾನ್ ಬಂದಿಯಾಗಿ ಮಾಡ್ಕೋತಾನೆ. ಆಗ್ಲೇ ಮುಂಚೆ ಒಂದ್ಸತಿ ಟಿಪ್ಪು ಕೊಡವಾಸ್ ಕಮ್ಯುನಿಟಿಗೆ ಒಂದು ವಾರ್ನಿಂಗ್ ಕೊಟ್ಟಿರ್ತಾನೆ, ನೆನ್ಪೈತಾ? ಸೊ ಅದ್ರ ಪ್ರಕಾರ ಈ ಕೊಡವಾಸ್ಗೆ ಬಿಲಾಂಗ್ ಮಾಡುವಂತಹ ನಲವತ್ತು ಸಾವಿರ ಜನರನ್ನ ಟಿಪ್ಪು ಸುಲ್ತಾನು ಫೋರ್ಸ್ಫುಲಿ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡಿಸ್ತಾನೆ. ಅಂಡ್ ಯಾರು ಅದಕ್ಕೆ ಒಪ್ಕೊಳ್ಳಲ್ವೋ ಅವ್ರನ್ನ ತುಂಬಾ ಕ್ರೂವಲ್ ಆಗಿ ಹೊಡೆದ್ ಸಾಯಿಸ್ತಾನೆ ಅಂತ. ಈಗ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿರುವಂತಹ ಕೊಡವಾಸ್ ಎಲ್ರು ಕೂರ್ಗಿಂದ ಹೊರಗ್ ದಬ್ಬಿ ಬೆಂಗಳೂರು, ಚಿತ್ರದುರ್ಗ ಹಾಗೂ ಕೋಲಂ ಕಡೆ ಕಳಿಸ್ತಾರೆ. Then Tipu Sultan ಏನ್ ಮಾಡ್ತಾನೆ, ಶ್ರೀರಂಗಪಟ್ಟಣದಲ್ಲಿರುವಂತಹ ಜನರಿಗೆ ಕೂರ್ಗ್ ಶಿಫ್ಟ್ ಆಗೋದಕ್ಕೆ ಹೇಳ್ತಾನೆ. ಸೊ ಇದಿಷ್ಟು ಟಿಪ್ಪು ವರ್ಸಸ್ ಕೊಡವಾಸ್ನ story. What Tipu Sultan did to Kodavas is really sad and that's really cruel. ಇನ್ನು ಇದೆ, ಕೊಡವಾಸ್ ಕಮ್ಯುನಿಟಿಗೆ ಬಿಲಾಂಗ್ ಮಾಡುವಂತಹ ಆ ನಲವತ್ತು ಸಾವಿರ ಜನರನ್ನ ಶ್ರೀರಂಗಪಟ್ಟಣದಲ್ಲಿರುವಂತಹ ಜೈಲಲ್ಲಿ ಇಟ್ಟಿದ್ರು ಅಂತ. ಅಂಡ್ ಆ ಜೈಲಲ್ಲಿ ಆ ಜನರು ಇರ್ಬೇಕಾದ್ರೆ ಅವ್ರಿಗೆ ತುಂಬಾ ಕಿರುಕುಳ, ತುಂಬಾ ಅತ್ಯಾಚಾರ, ತುಂಬಾ ಕ್ರೂಯಲ್ ಪನಿಷ್ಮೆಂಟ್ಸ್ ಕೊಟ್ಟಿದ್ರಂತ ಟಿಪ್ಪು ಸುಲ್ತಾನ್ನ ಸೈನಿಕರು. ಆದ್ರೆ ಇದಕ್ಕೆಲ್ಲ ನನ್ಗೆ ಯಾವುದೇ ರೀತಿ ಎವಿಡೆನ್ಸ್ ಸಿಕ್ಕಿಲ್ಲ. ನಾನು ತುಂಬಾ ಹುಡುಕ್ದೆ, ಆದ್ರೆ ಯಾವುದೂ ಸಿಕ್ಕಿಲ್ಲ. ಓಕೆ, ಈಗ ಟಿಪ್ಪು ಸುಲ್ತಾನ್ ರಿಗಾರ್ಡಿಂಗ್ ಇರುವಂತಹ ಇನ್ನೊಂದು ತುಂಬಾನೇ ಕಾಂಟ್ರವರ್ಷಿಯಲ್ ಪಾಯಿಂಟ್. ಟಿಪ್ಪು ಸುಲ್ತಾನ್ ಮೈಸೂರಿನ ರಾಜ ಆಗಿರ್ಬೇಕಾದ್ರೆ ಮೇಲುಕೋಟೆಯಲ್ಲಿ ಅವನು ಸುಮಾರು ಎಂಟು ನೂರು ಬ್ರಾಹ್ಮಿಣ್ಸ್ ನ ತುಂಬಾ ಕ್ರೂವೆಲ್ ಆಗಿ ಸಾಯಿಸ್ತಾನೆ, ಜಸ್ಟ್ because ಅವರು ಮುಸ್ಲಿಂ ಆಗಿ ಕನ್ವರ್ಟ್ ಆಗೋದಕ್ಕೆ ರೆಡಿ ಇರಲಿಲ್ಲ. ಸೊ ಇಸ್ಲಾಂ ಧರ್ಮನ ಒಪ್ಕೊಂಡಿಲ್ಲ ಇವರು ಅನ್ನೋ ಒಂದು ದ್ವೇಷದಿಂದ ಟಿಪ್ಪು ಸುಲ್ತಾನು ಆ ಎಂಟು ನೂರು ಬ್ರಾಹ್ಮಿಣ್ಸ್ ನ ಸಾಯಿಸ್ದ ಅನ್ನೋದು ಒಂದು ಹೇಳಿಕೆ. ನಮ್ಮ ಹಿಸ್ಟ್ರಿನ ಎಷ್ಟು ಚೆನ್ನಾಗಿ ಮೆನುಪ್ಲೇಟ್ ಮಾಡಿಕ್ಕಿದ್ದಾರೆ ಅಂತಂದ್ರೆ, ಸೊ ಮೊದಲು ನಾನು ಹಂಗೆ ಅನ್ಕೊಂಡೆ, ಮಾಡಿರ್ಬೋದು ಬಿಡು, ಮೊದಲೇ ಮುಸ್ಲಿಂ ಕಿಂಗು, ಸೊ ಈ ತರ ಎಲ್ಲ ಅತ್ಯಾಚಾರ ಮಾಡಿ ಹಿಂದೂಗಳನ್ನ ಮುಸ್ಲಿಂ ಆಗಿ ಕನ್ವರ್ಟ್ ಮಾಡಿರ್ಬೋದು, ಯಾರೆಲ್ಲ ರೆಫ್ಯೂಸ್ ಮಾಡಿದ್ರು ಅವ್ರನ್ನೆಲ್ಲ ತುಂಬಾ ಕ್ರೂವಲ್ ಆಗಿನೇ ಸಾಯಿಸಿರ್ಬೋದು ಅಂತ ನಾನು ಸ್ವತಃ ನಂಬಿದ್ದೆ. ಆದ್ರೆ ಯಾವಾಗ ನಾನು ನನ್ನ ಸ್ವಂತ ರಿಸರ್ಚ್ ಮಾಡಿ ಒಂದ್ ಸ್ವಲ್ಪ ಕ್ರಾಸ್ ಚೆಕ್ ಮಾಡೋದ್ನೋ ಅಲ್ಲಿ ರಿಯಾಲಿಟಿನೇ ಬೇರೆ ಇದೆ. ಈ ವಿಡಿಯೋನ ಸ್ಟಾರ್ಟಿಂಗ್ ಅಲ್ಲಿ ನಾನ್ ನಿಮ್ಗೆ ಹೈಯರ್ ಕ್ಯಾಸ್ಟ್ ಅವ್ರ ಬಗ್ಗೆ ಒಂದು ಸ್ಮಾಲ್ ಕಾಂಟೆಕ್ಸ್ಟ್ ಕೊಟ್ಟಿದ್ದೆ, ಹೇಗೆ ಅವರು ತಮಗ್ ಸಿಕ್ಕಿರುವಂತಹ ಪವರ್ಸ್ ನ ಮಿಸ್ಯೂಸ್ ಮಾಡ್ಕೊಂಡು ಸೊಸೈಟಿಲಿ ಲೋವರ್ ಕ್ಯಾಸ್ಟ್ ಮೇಲೆ ಡಾಮಿನೇಟ್ ಮಾಡ್ಕೊಂಡಿದ್ರು ಅಂತ. ಆದ್ರೆ ಯಾವಾಗ ಹೈದರ್ ಅಲಿ ರಾಜ ಆಗ್ತಾನೋ ಅವರಿಂದ ಆ ಪವರ್ಸ್ ಎಲ್ಲ ಹೋಗ್ಬಿಡುತ್ತ. ಅಂಡ್ ಈ ವಿಷಯ ಈ ಮೇಲ್ಜಾತಿ ಅವ್ರಿಗೆ ಜೀರ್ಣ ಆಗಲ್ಲ. ಹೈದರ್ ಅಲಿನ ಮತ್ತೆ ಅವ್ರ ನಂತರ ಬಂದಂತಹ ಟಿಪ್ಪು ಸುಲ್ತಾನ್ನ ರಾಜನಾಗಿ ಇವ್ರು ಯಾವತ್ತು ಮನ್ಸಾರೆ ಒಪ್ಕೊಂಡೇ ಇಲ್ಲ. ಸೊ ಮನ್ಸಲ್ಲಿ ಹೈದರ್ ಅಲಿ ಹಾಗೂ ಟಿಪ್ಪು ಸುಲ್ತಾನ್ ಬಗ್ಗೆ ಇಷ್ಟೆಲ್ಲ ದ್ವೇಷ ತುಂಬಿಕೊಂಡಿರೋ ಈ ಈ ಮೇಲ್ಜಾತಿಯವರು ಏನ್ ಮಾಡ್ತಾರಂದ್ರ, ಎರಡನೇ ಕೃಷ್ಣರಾಜ ಒಡೆಯರ್ನ ಹೆಂಡತಿ ರಾಣಿ ಲಕ್ಷ್ಮಮಣಿಗೆ ಒಳೊಳಗೇನೆ ಸಪೋರ್ಟ್ ಮಾಡ್ತಾ ಇರ್ತಾರ. ಎರಡನೇ ಕೃಷ್ಣರಾಜ ಒಡೆಯರ್ನ ಮಕ್ಕಳು ಅಗೇನ್ ಚಿಕ್ಕವರಿದ್ರು, ಅವರು ಈಗ ದೊಡ್ಡವರಾಗಿರ್ತಾರೆ ಅಂಡ್ ರಾಜನಾಗೋ ಯೋಗ್ಯತೆ ಇರುತ್ತೆ ಅವ್ರಿಗೆ. ಆದ್ರೆ ಇಲ್ಲಿ ಟಿಪ್ಪು ಸುಲ್ತಾನ್ ರಾಜನಾಗಿರೋದು ಅಂಡ್ ಆ ಮಕ್ಕಳು ಈಗ ಅಗೇನ್ ಮೈಸೂರಿನ ರಾಜ ಆಗ್ಬಿಟ್ರೆ ಈ ಮೇಲ್ಜಾತಿ ಅವ್ರಿಗೆ ಅವರ ಒಂದು ಅಡ್ಮಿನಿಸ್ಟ್ರೇಟಿವ್ ಪವರ್ಸ್ ಮತ್ತೆ ಸಿಕ್ಬಿಡುತ್ತೆ. ಹಾಗಾಗಿ ಅವರು ಏನ್ ಮಾಡ್ತಾರ, ಟಿಪ್ಪು ಸುಲ್ತಾನ್ನ ಹೇಗಾದ್ರೂ ಓವರ್ ಥ್ರೂ ಮಾಡಿ, ಅಂದ್ರೆ ಹೇಗಾದ್ರೂ ಏನಾದ್ರೂ ಒಂದು ಮಾಡಿ ಅವನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರ. ಈ ವಿಷಯ ರಾಜ ಟಿಪ್ಪು ಸುಲ್ತಾನ್ಗೆ ಗೊತ್ತಾಗುತ್ತೆ. ಈ ಅಯ್ಯಂಗರ್ ಬ್ರಾಹ್ಮಿಣ್ಸ್ ಕಮ್ಯುನಿಟಿ ಅವರು ನನ್ ಮುಂದೆ ನಗ್ನಗ್ತಾ ಚೆನ್ನಾಗಿದ್ದು ನನ್ ಹಿಂದೆ ನನ್ನ ಸಾಯಿಸೋದಕ್ ಪ್ಲಾನ್ ಮಾಡ್ತಿದಾರೆ ಅಲ್ಲ ಅನ್ನೋ ವಿಷಯ ಟಿಪ್ಪು ಸುಲ್ತಾನ್ಗೆ ಗೊತ್ತಾಗುತ್ತೆ. ಅಂಡ್ ಇದನ್ನ ಅವನು ನಂಬಿಕೆ ದ್ರೋಹ ಅಂತ ಕನ್ಸಿಡರ್ ಮಾಡ್ತಾನೆ.
In the year seventeen ninety.
Naraka Chaturthi ದಿನ ಎಲ್ಲಾ ಬ್ರಾಹ್ಮಿಣ್ಸು ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ದಡದಲ್ಲಿರುವಂತಹ ನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಸೇರಿರ್ತಾರ. ಅಂಡ್ ಆಗಲ್ಲಿಗೆ ಟಿಪ್ಪು ಸುಲ್ತಾನ್ ಬಂದು ಅರೌಂಡ್ ಏಳ್ನೂರಿಂದ ಎಂಟು ನೂರು ಬ್ರಾಹ್ಮಿಣ್ಸ್ನ ತುಂಬಾ ಕ್ರೂವಲ್ ಆಗಿ ಹೊಡೆದು ಸಾಯಿಸ್ತಾನೆ. So this was the real truth. ಈಗಿದ್ರಲ್ಲಿ ಹಿಂದೂ Muslim ಅನ್ನೋದು ಎಲ್ಲಿಂದ ಬಂತು? ಇಲ್ಲಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನೋಡಿ, ಬೇರೆ ಯಾರಿದ್ದಿದ್ರು ಪನಿಷ್ಮೆಂಟ್ ಸೇಮ್ ಇರ್ತಾ ಇತ್ತು. ಯಾಕಂದ್ರೆ ಅವ್ರು ಮಾಡಿರೋದು ನಂಬಿಕೆ ದ್ರೋಹ. ಯಾವ ರಾಜ ತಾನೇ ತನಗ್ ದ್ರೋಹ ಮಾಡ್ದವ್ರನ್ನ ಸುಮ್ನೆ ಬಿಡ್ತಾನೆ? ಸೇಮ್ ಹೀಗೇನೆ ಇನ್ನೊಂದು ಇನ್ಸಿಡೆಂಟ್ ಇದೆ. ಸೆಕೆಂಡ್ ಆಂಗ್ಲೋ ಮೈಸೂರು ವಾರ್ ಅಲ್ಲಿ ಮಂಗಳೂರು ರೀಜನ್ ಅಲ್ಲಿರುವಂತಹ ಸುಮಾರು ಇಪ್ಪತ್ತೇಳು ಚರ್ಚ್ ನ ಪಾದ್ರಿಗಳು ಬ್ರಿಟಿಷ್ ಆರ್ಮಿಗೆ ಸಪೋರ್ಟ್ ಮಾಡ್ತಾರೆ, ಜಸ್ಟ್ because ಅವರು ಕೂಡ ಕ್ರಿಶ್ಚಿಯನ್ಸ್ ಅಂತ. ಬ್ರಿಟಿಷ್ ಆರ್ಮಿಯ ಸೈನಿಕರನ್ನ ಚರ್ಚ್ ಒಳಗಡೆ ಬಚ್ಚಿಟ್ಕೊಳ್ಳೋದು, ತುಪಾಕಿ, ಮದ್ದು ಈ ತರ ಎಲ್ಲ ಅವ್ರಿಗೆ ಸಪ್ಲೈ ಮಾಡೋ ಕೆಲಸ ಮಾಡ್ತಾ ಇರ್ತಾರೆ ಆ ಪಾದ್ರಿಗಳು. ಸೊ ಯುದ್ಧ ಮುಗಿದ್ಮೇಲೆ ಟಿಪ್ಪು ಸುಲ್ತಾನ್ಗೆ ಈ ಪಾದ್ರಿಗಳು ಮಾಡಿರುವಂತಹ ದ್ರೋಹ ಬಗ್ಗೆ ಗೊತ್ತಾಗುತ್ತೆ. ಹಾಗಾಗಿ ಟಿಪ್ಪು ಸುಲ್ತಾನ್ ಆ ಪಾದ್ರಿಗಳಿಗೆ ಏನ್ ಆರ್ಡರ್ ಮಾಡ್ತಾರೆ, ನೀವಿಲ್ಲಿಂದ ಹೋಗ್ಬಿಟ್ರೆ ಸರಿ, ಇಲ್ಲೇ ಇದ್ರಿ ಅಂತಂದ್ರೆ ಸತ್ ಹೋಗ್ತೀರಾ, ನಾನೇ ನಿಮ್ಮನ್ನ ಸಾಯಿಸ್ತೇನೆ. ಸೊ ನಿಮಗ್ ಬದುಕ್ಬೇಕಂತ ಆಸೆ ಇತ್ತು ಅಂತಂದ್ರೆ ಇಲ್ಲಿಂದ ಹೋಗ್ಬಿಡಿ. ಆ ಪಾದ್ರಿಗಳೆಲ್ಲ ಜೀವ ಕಾಪಾಡ್ಕೊಂಡು ಗೋವಾಗ್ ಹೋಗ್ಬಿಡ್ತಾರ. ಅಂಡ್ ಮಂಗಳೂರಲ್ಲಿ ಇದ್ದಂತಹ ಸುಮಾರು ಇಪ್ಪತ್ತೇಳು ಚರ್ಚ್ಗಳನ್ನ ಟಿಪ್ಪು ಸುಲ್ತಾನ್ನ ಸೈನಿಕರು ಧ್ವಂಸ ಮಾಡಾಕ್ತಾರೆ, ಫುಲ್ ಡೆಮಾಲಿಷ್ ಮಾಡ್ಬಿಡ್ತಾರೆ. ಅಂಡ್ ಅದೇ ಜಾಗದಲ್ಲಿ ಹೊಸದಾಗಿ ಮಸ್ಜಿದ್ ನ ಕಟ್ಟಿಸ್ತಾರ. ಅಂಡ್ ಎಲ್ಲಾ ಚರ್ಚ್ಗಳನ್ನ ಟಿಪ್ಪು ಸುಲ್ತಾನ್ ಡೆಮಾಲಿಷ್ ಮಾಡಿರ್ಲಿಲ್ಲ. ಯಾವ ಒಂದು ಚರ್ಚ್ ನ ಪಾದ್ರಿಗಳು ಬ್ರಿಟಿಷ್ ಆರ್ಮಿಗೆ ಸಪೋರ್ಟ್ ಮಾಡಿರ್ಲಿಲ್ವೋ ಅವ್ರನ್ನ ಉಳಿಸ್ತಾನೆ. ಯಾರೆಲ್ಲ ದ್ರೋಹ ಮಾಡಿದ್ರೋ ಅವ್ರನ್ನ ಮಾತ್ರ ಓಡಿಸಿ ಅವರ ಒಂದು ಚರ್ಚ್ ನ ಡೆಮಾಲಿಷ್ ಮಾಡೋದು.
ಟಿಪ್ಪು ಸುಲ್ತಾನ್ ದ್ವೇಷ ಮಾಡ್ತಿದ್ದಿದ್ದು ಹಿಂದೂಗಳನ್ನ ಅಲ್ಲ, ಅವ್ರಿಗೆ ದ್ವೇಷ ಇದ್ದಿದ್ದು ಬ್ರಿಟಿಷರ ಮೇಲೆ. At that time he was the only king who tried to stop British East India Company to rule India.
ಆದ್ರೆ ಹಿಂದೂ ಮುಸ್ಲಿಂ ಮಧ್ಯ ತಂದಿಡಬೇಕು ಅಂತ ಇರೋ ಸತ್ಯನ ಎಷ್ಟು ಚೆನ್ನಾಗಿ ಮುಚ್ಚಿಡ್ತಾರೆ ಅಂದ್ರೆ, ಟಿಪ್ಪು ಸುಲ್ತಾನ್ ಬೇರೆ ಧರ್ಮದವ್ರನ್ನ ಹೇಟ್ ಮಾಡ್ತಾ ಇದ್ದ, ಹಾಗಾಗಿ ಮಂಗಳೂರಲ್ಲಿದ್ದಂತಹ ಸುಮಾರು ದೇವಸ್ಥಾನ ಹಾಗೂ ಚರ್ಚ್ಗಳನ್ನ ಡೆಮಾಲಿಷ್ ಮಾಡಿ ಅದೇ ಜಾಗದಲ್ಲಿ ಮಸ್ಜಿದ್ನ ಕಟ್ಸಿದಾನೆ ಅಂತ ಹೇಳೋದು. ಈಗ ಇನ್ನೊಂದು ದೊಡ್ಡ ಸುಳ್ಳು ಕೇಳಿ, ಮೇ ಫೋರ್ತ್ ಹದಿನೇಳುನೂರ ತೊಂಬತ್ತೊಂಬತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇರುತ್ತೆ. ಒಂದು ಕಡೆ Tiger of Mysore Tipu Sultan ಒಬ್ನೇ ಇರ್ತಾನೆ, ಅಂಡ್ ಆಪೋಸಿಟ್ ಅಲ್ಲಿ ಬ್ರಿಟಿಷ್, ಮರಾಠ, ಹೈದರಾಬಾದ್ ನಿಜಾಮು ಅಂಡ್ ಕೊಡವಾಸ್ ಎಲ್ರೂ ಸೇರಿ ಅಟ್ಯಾಕ್ ಮಾಡ್ತಾರೆ. ಅಂಡ್ ಈ ಒಂದು ಯುದ್ಧದಲ್ಲಿ ಅನ್ಫಾರ್ಚುನೇಟ್ಲಿ ಟಿಪ್ಪು ಸುಲ್ತಾನ್ ಸತ್ ಹೋಗ್ತಾನೆ. ಅಂಡ್ ಅವ್ರನ್ನ ಸಾಯಿಸಿದ್ದು ಬಂದು ಟಿಪ್ಪು ಸುಲ್ತಾನ್ನ ಸ್ವಂತ ಆರ್ಮಿನ commander and chief Mir Sadiq. Mir Sadiq ನಂಬಿಕೆ ದ್ರೋಹ ಮಾಡಿ ಟಿಪ್ಪು ಸುಲ್ತಾನ್ನ ಸಾಯಿಸಿದ್ದು. ಅಂಡ್ ಅಫಿಷಿಯಲ್ ರೆಕಾರ್ಡೆಡ್ ಡಾಕ್ಯುಮೆಂಟ್ಸ್ ಅಲ್ಲೂ ಸಹ ಅದೇ ಇರೋದು. ಆದ್ರೆ ಜನರ ಮೈಂಡ್ ಡೈವರ್ಟ್ ಮಾಡೋದಕ್ಕೆ, ಹಿಂದೂ ಮುಸ್ಲಿಂ ಅನ್ನೋ ಒಂದು ಬೆಂಕಿಗೆ ಇನ್ನೊಂದು ಕಿಡಿ ಹಚ್ಚೋದಕ್ಕೆ ಯಾವ ರೀತಿ ಇತಿಹಾಸನ ಚೇಂಜ್ ಮಾಡಿರ್ತಾರೆ ಅಂತಂದ್ರೆ, ಇವ್ರು ಹೇಳೋದೇನು ಅಂತಂದ್ರೆ, ಟಿಪ್ಪು ಸುಲ್ತಾನ್ ಒಬ್ಬ ಹಿಂದೂ ಹೇಟರ್ ಆಗಿದ್ದ, ತುಂಬಾ ಜನ ಹಿಂದೂಗಳನ್ನ ಅವನು ಸಾಯಿಸಿದಾನೆ, ತುಂಬಾ ಕ್ರೂವೆಲ್ ಆಗಿ ಅವ್ರನ್ನ ಟ್ರೀಟ್ ಮಾಡಿದಾನೆ. ಹಾಗಾಗಿ ಆ ಒಂದು ದ್ವೇಷನ ತೀರ್ಸ್ಕೊಳ್ಳೋದಕ್ಕೆ ಉರಿಗೌಡ ಅಂಡ್ ನಂಜೇಗೌಡ ಅನ್ನೋ ಇಬ್ರು ಟಿಪ್ಪು ಸುಲ್ತಾನ್ನ ಯುದ್ಧ ಭೂಮಿಯಲ್ಲಿ ಹುಡ್ಕೊಂಡು ಹೋಗಿ ಸಾಯಿಸಿದ್ದು ಅಂತ ಹೇಳ್ತಾರೆ. ಐರೋನಿ is historical books ಅಲ್ಲಿ ಎಲ್ಲೂನು ಈ ಉರಿಗೌಡ ಅಂಡ್ ನಂಜೇಗೌಡ ಬಗ್ಗೆ ಮೆನ್ಷನ್ಡೇ ಇಲ್ಲ. ಕಾಸ್ ಆ ಹೆಸರಲ್ಲಿ ಆಗಿನ ಕಾಲದಲ್ಲಿ ಯಾರು ಇದ್ದೇ ಇಲ್ಲ, ಅದು ಇಮ್ಯಾಜಿನರಿ ಕ್ಯಾರೆಕ್ಟರ್ಸ್ ಉರಿಗೌಡ ಅಂಡ್ ನಂಜೇಗೌಡ. ಯಪ್ಪ. ಸೊ ಹೀಗಿರುತ್ತೆ ನೋಡಿ ಕಲ್ಟ್ ಗ್ಯಾಂಗ್. ಯಾವುದನ್ನು ಅಷ್ಟು ಈಸಿಯಾಗಿ ನಂಬೋಕ್ ಹೋಗ್ಬೇಡಿ, ನಿಮ್ ಕಣ್ಣಿಗೆ ಕಾಣಿಸೋದು ಪ್ರತಿಯೊಂದು ನಿಜ ಇರಲ್ಲ. I know Tipu Sultan ತುಂಬಾ ಕ್ರೂಯಲ್ ಆಗಿ ಕೆಲವೊಂದು ಡಿಸಿಷನ್ಸ್ ನ ತಗೊಂಡಿದ್ರು, ತುಂಬಾ ಜನ ಹಿಂದೂಸ್ನ ಮುಸ್ಲಿಮ್ ಆಗಿ ಕನ್ವರ್ಟ್ ಮಾಡಿದ್ರು, ತುಂಬಾ ಜನ ಹಿಂದೂಸ್ನ ಸಾಯಿಸಿದ್ರು. ಆದ್ರೆ ಕನ್ವರ್ಟ್ ಮಾಡಿರೋ ಹಿಂದೆ ರೀಸನ್ ಏನು, ಅವರು ದ್ರೋಹ ಮಾಡಿದ್ರು ಅಂತ. ಟಿಪ್ಪು ಸುಲ್ತಾನ್ ಹಿಂದೂ ಧರ್ಮಕ್ಕೆ ತುಂಬಾ ಸಪೋರ್ಟ್ ಮಾಡೋರು ಅಂಡ್ ತುಂಬಾ ಟೆಂಪಲ್ಸ್ ನ ಸಹ ಕಟ್ಸಿದಾರ. ಫಾರ್ ಎಕ್ಸಾಂಪಲ್ ಶ್ರೀರಂಗಪಟ್ಟಣದಲ್ಲಿರುವಂತಹ ನಾರಾಯಣ ಸ್ವಾಮಿ ಟೆಂಪಲ್ ಅಂಡ್ ಮೈಸೂರಲ್ಲಿರುವಂತಹ ನವರಸ ಹನುಮಾನ್ ಟೆಂಪಲ್. ಸೊ ಈ ತರ ಇನ್ನು ಬೇಜಾನಿದೆ. ಒಮ್ಮೆ ಮರಾಠಾಸು ಶೃಂಗೇರಿ ಮೇಲೆ ಅಟ್ಯಾಕ್ ಮಾಡಿದಾಗ ಅಲ್ಲಿರುವಂತಹ ಶಂಕರಾಚಾರ್ಯ ಮಠನ ಅವರು ಧ್ವಂಸ ಮಾಡ್ತಾರ. ಆಗ ಟಿಪ್ಪು ಸುಲ್ತಾನ್ ಶೃಂಗೇರಿಯಲ್ಲಿರುವಂತಹ ಆ ಶಂಕರಾಚಾರ್ಯ ಮಠನ ತನ್ನ ಸ್ವಂತ ದುಡ್ಡಲ್ಲಿ ಮತ್ತೆ ರೆಡಿ ಮಾಡಿಸ್ತಾನ. ತನ್ನ ಕೈ ಬೆರಳಲ್ಲಿ ರಾಮ್ ಅಂತ ರಿಂಗ್ ಹಾಕೊಂಡಿದ್ದಂತಹ ಟಿಪ್ಪು ಸುಲ್ತಾನ್ ಯಾಕ್ ತಾನೇ ಹಿಂದೂಗಳನ್ನ ದ್ವೇಷ ಮಾಡ್ತಾರ ನೋಡಿ. ಈ ವಿಡಿಯೋದಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡಿ ಮಾತಾಡ್ತಿಲ್ಲ ಗುರು, ನನ್ಗೆ ಅದ್ರ ನೆಸೆಸಿಟಿ ಕೂಡ ಇಲ್ಲ. ನನ್ನ ಉದ್ದೇಶ ಏನು ಅಂತಂದ್ರೆ ಇರೋ ವಿಷಯ ಎಕ್ಸಾಕ್ಟ್ಲಿ ಹೆಂಗೈತೋ ಹಂಗ್ ನಿಮಗ್ ಗೊತ್ತಾಗ್ಲಿ ಅಂತ. ಆನ್ಲೈನ್ ಅಲ್ಲಿ ಕುತ್ಕೊಂಡು ತುಂಬಾ ಜನ ಇತಿಹಾಸ ಗೊತ್ತಿಲ್ಲದೆ ಏನೇನೋ ಮಾತಾಡ್ತಾರ.
ಸೊ ಏನು ಗೊತ್ತಿಲ್ಲದೆ ಜಡ್ಜ್ ಮಾಡೋ ಬದಲು ಒಂದ್ ಸ್ವಲ್ಪ ತಿಳ್ಕೊಂಡಾದ್ರೂ ವಾದ ಮಾಡಿ. ಈಗ ಈ ವಿಡಿಯೋ ನೋಡಾದ್ಮೇಲೆ ನಿಮ್ಮ ಒಂದು ಒಪಿನಿಯನ್ನ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಪಾಸ್ಟ್ ಅಲ್ಲಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿಡಿಯೋ ಸಹ ಮಾಡಿದ್ದೆ, ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ, ಅದನ್ನು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯ ಬೆಳೀತು ಅಂಡ್ ಅದು ಹೇಗೆಲ್ಲ ಎಕ್ಸ್ಪ್ಯಾಂಡ್ ಆಯಿತು, ಹೇಗೆಲ್ಲ ಮೊಘಲ್ ರಾಜರು ಕೂಡ ವಿಜಯನಗರ ಸಾಮ್ರಾಜ್ಯನ ಕಂಡು ಭಯ ಬೀಳ್ತಾ ಇದ್ರು, ಪ್ರತಿ ಒಂದನ್ನ ತುಂಬಾ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹೋಗಿ ಈಗ ಆ ಒಂದು ವಿಡಿಯೋನ ನೋಡಿ. ಓಕೆ then ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. ಆದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಓಕೆ then ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Sameer M D signing off.